ಬಂಧುಗಳೇ ನಮಸ್ಕಾರ. ಇದೇನು ಕಲಬುರಗಿ ಜಿಲ್ಲೆ ಹಾಗರಗಾ ಗ್ರಾಮ.
ಅದಕ್ಕೆ ನಾವು ನಮ್ಮ ಸಮಸ್ಯೆ ಕರೆ ಮಾಡೋಣಾಗತ್ತೀವಲ್ಲ ಅವ್ರಿಗೆ.
ಇಲ್ಲಿ ಯಾವ ರೀತಿ ಗ್ರಾಮಸ್ಥರ ವ್ಯವಸ್ಥೆ ಅಭಿವೃದ್ಧಿ ಆಗಿದೆ ನೋಡ್ಬೇಕು.
ನೀವೇನಿಲ್ಲಮ್ಮ, ಸರ್ಕಾರದಿಂದ ಬರೋ ದೂರು ಕೊಡ ಸರಿ, ದೂರಿನ ಫಾಲೋ ತಗೊಂಬ.
ಅಭಿವೃದ್ಧಿ ಅಂದರೆ ರಾಜ್ಯದಲ್ಲಿ ಕಲಬುರಗಿ ಅಂತ ಹೇಳ್ಬೋದು. ಇಲ್ಲಿ ಶಾಲಾ ಮಕ್ಕಳು ಶಾಲೆಗೆ ಹೋಗ್ಬೇಕಾದ್ರೆ, ಸಾರ್ವಜನಿಕರು ಹೊಲಮನೆಗೆ ಹೋಗ್ಬೇಕಾದ್ರೆ ರಸ್ತೆನ ಈ ಥರ ಮಾಡಿಟ್ಟಾರ. ಇಲ್ಲಿ ಏನು ಸೋಲಿಲ್ಲದ ಸರ್ದಾರ ಎಣಿಸ್ಕೊಂಡಿರುವಂಥವ್ರು ರಾಜಕಾರಣ ಮಾಡ್ತಾಯಿದ್ರು ಇಲ್ಲಿ. ಈ ಥರ ವ್ಯವಸ್ಥೆ ಇದೆ. ಸೋಲಿಲ್ಲದ ಸರ್ದಾರ್ ಈ ಥರ ವ್ಯವಸ್ಥೆ ಗ್ರಾಮದಲ್ಲಿ.
ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮೇಡಮ್ ಅವರು, ರಾಜೇಶ್ವರಿ ಮೇಡಮ್.
ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಎಲ್ಲಿದಾರ? ಈ ಜನ ಓಟ್ ಹಾಕಿ ತಂದು ಆರಿಸಿ ತಂದಿರಂಥ ಜನಪ್ರತಿನಿಧಿಗಳು ಎಲ್ಲಿದಾರ? ಸಾರ್ವಜನಿಕರು ಗಮನಿಸ್ಬೇಕು. ಮುಂದಿನ ದಿನದಾಗ ನೀವು ಆಯ್ಕೆ ಮಾಡುವಂಥ ಜನಪ್ರತಿನಿಧಿಗಳು ಕರೆಕ್ಟಾಗಿರ್ಬೇಕು. ನಿಮ್ಮ ಊರಿಗೆ ಬಂದಂಥ ಅಧಿಕಾರಿಗಳಿಗೆ ನೀವು ಪ್ರಶ್ನೆ ಮಾಡಿ ಕೇಳಿದಾಗ ಮಾತ್ರ ಇಲ್ಲಿ ರಸ್ತೆ ಆಗ್ತಾ ಹೊರತಾಗಿ ನೀವು ಪ್ರಶ್ನೆ ಮಾಡಿಲ್ಲ ಅಂದ್ರೆ ರಸ್ತೆ ಆಗಲ್ಲ. ನೋಡ್ರಿ, ಈ ಥರ ಇಲ್ಲಿ ನೀರು ಹರಿತೈತಿ, ಕೊಪ್ಪೆ ಜಂಡು ಸೊಳ್ಳೆ ಆಗಿ ಎಷ್ಟಾಗ್ಲೈತ್ರಿ ಯಜಮಾನ್ರ ರಸ್ತೆ ಇದೆ ಇಲ್ಲಿ?
ಶಾಲೆ ಹುಡುಗರು ಹೆಂಗ್ ಇದು ರಸ್ತೆ 10 ಫೀಟ್ ಅದ್ರಿ.
ಅಲ್ಲ, ರಸ್ತೆ ಎಷ್ಟಾಗ್ಲೈತಿ ಇಲ್ಲಿ? 10 ಫುಟ್ ಐತ್ರಿ. ಹಾಂ,
10 ಫೀಟ್ ಅಗಲ್ ರಸ್ತೆ ಐತೆ. ಇದೆಲ್ಲ ಸೀದಾ ಮಾಡ್ಕೊಂಡು
ಒಂದು ಅದ್ಭುತವಾದ ದೃಶ್ಯ ನೋಡ್ಬೇಕಂದ್ರೆ ಕಲಬುರಗಿ ಗ್ರಾಮದಲ್ಲಿ ಇದು ಒಂದೇ ಗ್ರಾಮ ಅಂತಲ್ಲ, ಪ್ರತಿ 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 ಹಳ್ಳಿಗಳಲ್ಲಿ ಈ ಥರ ವ್ಯವಸ್ಥೆ ಇದೆ.
ನೀರು ಹೋಗ್ತಾರಂದ್ರೆ
ಇಲ್ಲಿ ನೋಡ್ರಿ, ಬೋಟ್ ಹಾಕ್ಬೋದು. ಇಲ್ಲಿ ಒಂದು ಅರಬ್ಬಿ ಸಮುದ್ರಕ್ಕೆ ಹೋಗ್ಬೇಕಾದ್ರೆ ಬೋಟ್ ಹಾಕ್ಯಂದ್ರೆ ಬೋಟ್ನಾಗ ಹೋಗ್ಬೋದು ಇಲ್ಲಿ.
ಮತ್ತೆ ನಿಮ್ಮ ಪಂಚಾಯತಿ ಬರೀ 3 ತಿಂಗಳದಾಗ 34 ಲಕ್ಷ ರೂಪಾಯಿ ಖರ್ಚು ಮಾಡ್ಯಾರ ಅಂದ್ರೆ ಮತ್ತೆ ಕೇಳಲ್ಲ ಅಂದ್ರೆ ಏನು?
ನೋಡಿ, CC ರಸ್ತೆ ಮಾಡಿದ್ರೆ ಇಲ್ಲಿ ಡ್ರೈನೇಜ್ ಇಲ್ಲ. ಇರೋ CC ರಸ್ತೆನೇ ಡ್ರೈನೇಜ್ ಇಲ್ಲಾರ್ದ ಕಿತ್ಕೊಂಡು ಹೊಂಟೈತಿ. ಬಂದಿರುವಂಥ ದುಡ್ಡು ಯಾವ ರೀತಿ ಪಾರದರ್ಶಕವಾಗಿ ಕಾಮಗಾರಿಯನ್ನು ಮಾಡ್ತಾರೆ.
ಚರಂಡಿ ನೋಡ್ಕೊಂಡು ಹಿಂಗಾಗಿ ಹೊಳ್ಳಿ ಹೋಗೋಣ.
ಬರ್ರಿ.